ಅಪ್ಪಣ್ಣ ಪ್ರಿಯ ಚನ್ನ ಸಂಗಯ್ಯ, ಕೂಡಲ ಚನ್ನ ಸಂಗಯ್ಯ ಅಂತ ಹೇಳಿ ನಮ್ಮ ಹಡಪದ ಅಪ್ಪಣ್ಣನವರ ಪುಣ್ಯಶ್ರೀ ಲಿಂಗಮ್ಮ ತಾಯಿಯವರು ಹೇಳ್ತಾರೆ. ನೋಡ್ರಿ, ಅವರು ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂದ್ರೆ, ಕನಿಷ್ಠದಲ್ಲಿ ಹುಟ್ಟಿದೆ ಉತ್ತಮದಲ್ಲಿ ಬೆಳೆದೆ, ಸತ್ಯ ಶರಣರ ಪಾದವಿದೆ ಅಂತ ಹೇಳ್ತಾರೆ. ಆ ಒಂದು ಅತ್ಯಂತ ಕೆಳವರ್ಗದಲ್ಲಿ ಹುಟ್ಟಿದೆ, ಆದ್ರೆ ಉತ್ತಮರ ಸಂಘದಲ್ಲಿ ಬೆಳೆದೆ. ಹೀಗಾಗಿ ಏನಾಯ್ತು ನನಗೆ, ಆ ಮಂಗಳದ ಮಹಾ ಬೆಳಗಿನಲ್ಲಿ ಓಲಾಡಿದೆ. ಗುರು ಬಸವಣ್ಣನವರು ಕೊಟ್ಟಂತ ಸಂಸ್ಕಾರ ಸಮಾನತೆಯ ಫಲವಾಗಿ ಅತ್ಯಂತ ಉನ್ನತವಾದ ಸ್ಥಿತಿ ಏರಿದೆ ಅಂತ ಹೇಳಿ ಆ ತಾಯಿ ಹೇಳೋದನ್ನು ನಾವು ನೋಡ್ತೀವಿ. ಹಾಗಾಗಿ ಗುರು ಬಸವಣ್ಣನವರು ಕೊಟ್ಟಂತ ಆ ಒಂದು ಸ್ತ್ರೀ ಸ್ವಾತಂತ್ರ್ಯದ ಕಹಳೆಯನ್ನು ಮೊಳಗಿಸಿದವರು ಅಕ್ಕ ಮಹಾದೇವಿ ತಾಯಿಯವರು. ಅವರು ನಮಗೆ ಒಂದು ಅಡಿಪಾಯವನ್ನು ಹಾಕ್ಕೊಟ್ರು, ಅವರೊಂದು ಫೌಂಡೇಶನ್. ಕೇವಲ ಅವಳು ಭೋಗದ ಗೊಂಬೆಯಾಗಿದ್ದು ಕೇವಲ ಕೆಲಸ ಮಾಡುವಂತ ಆಳಾಗಿದ್ಲು. ಆದ್ರೆ ಅವಳಿಗೂ ಕೂಡ ಮನಸ್ಸಿದೆ, ಅವಳಿಗೂ ಕೂಡ ಆತ್ಮವಿದೆ, ಏನೇನಾದರೂ ಸಾಧಿಸಬಲ್ಲಳು ಅಂತ ತೋರಿಸ್ಕೊಟ್ಟವರು ಗುರು ಬಸವಣ್ಣನವರು. ಹಾಗಾಗಿ ಅಂತ ಒಂದು ಸಂಸ್ಕಾರ ಸಮಾನತೆ ಕೊಟ್ಟಿದ್ರ ಪರವಾಗಿ ಅಕ್ಕ ಮಹಾದೇವಿ ತಾಯಿಯವರು ಆಚಾರ್ಯ ಸ್ಥಾನದಲ್ಲಿ ನಿಲ್ತಾ ಇದ್ದಾರೆ. ಈ ಒಂದು ಸ್ತ್ರೀ ಕುಲಕ್ಕೆ ಒಂದು ಅಡಿಪಾಯವನ್ನು ಹಾಕೊಟ್ಟವರು ಅಕ್ಕ ಮಹಾದೇವಿ ತಾಯಿ, ಮಹಾದೇವಿ ತಾಯಿಯವರು. ಏಕೆಂತಂದ್ರೆ ಈ ನಾವು ನೀವೆಲ್ಲ ಕುತ್ಕೊಂಡು ಈ ಒಂದು ಈ ಮಹಿಳಾ ಗೋಷ್ಠಿಗೂ ಕಾರಣಕರ್ತರು ಅವರೇ ಅಂತ ಹೇಳಿ ಹೇಳ್ಬೋದು. ನೋಡ್ರಿ, ಅದಕ್ಕಿಂತ ಮುಂಚೆ ಯಾರು ಕೂಡ ಮಹಿಳಾ ಗೋಷ್ಠಿ ಮಾಡ್ತಿದ್ದಿಲ್ಲ. ಮಾತಾಜಿಯವರು ಇಲ್ಲ, ಅವ್ರಿಗೂ ಕೂಡ ಅವರು ತಮ್ಮ ಅನಿಸಿಕೆಗಳನ್ನು ಹೇಳ್ಕೊಳ್ಳೋಕ್ಕೆ ಅವ್ರಿಗೂ ಒಂದು ಅವಕಾಶ ಕೊಡಬೇಕು ಅಂತೇಳಿ ವಿಶೇಷವಾಗಿ ಈ ಮಹಿಳಾ ಗೋಷ್ಠಿನ ಮತ್ತು ಮೊದಲು ಮಕ್ಕಳ ಗೋಷ್ಠಿ ಕೂಡ ಮಾಡ್ತಿದ್ರು. ಆದರೆ ಈಗ ಅದು ಸಮಯದ ಅಭಾವದಿಂದ ನಿಂತು ಹೋಗಿದೆ. ಆದರೆ ಮಹಿಳಾ ಗೋಷ್ಠಿಯಲ್ಲಿ ಎಲ್ಲರೂ ಕೂಡ ಮಹಿಳೆಯರೇ ಮಾಡಬೇಕು, ಅವರವರ ಅನಿಸಿಕೆಗಳನ್ನು ಇಲ್ಲಿ ಹಂಚ್ಕೊಳ್ಬೇಕು, ಅವರ ಭಾವನೆಗಳನ್ನು ಹೇಳ್ಕೊಳ್ಬೇಕು ಅಂತ ಹೇಳಿದ್ರ ಫಲವಾಗಿ ಎಷ್ಟೆಲ್ಲ ಜನರು.